ನೇತ್ರಾವತಿ ಸಾಕ್ಷ್ಯ ಹಾರ್ಡ್ ಡಿಸ್ಕ್ ದೃಶ್ಯ ನೋಡಿ. ಬಹುಶಃ ಏನ್ ನಡೀತಾ ಇದೆಯಲ್ಲ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಅದರ ಒಳಗೆ ಸತ್ಯ ಹುದುಗಿದೆ ಮತ್ತು ಸತ್ಯ ಕಣ್ಣಿಗೆ ಕಾಣಿಸ್ತಾ ಇದೆ. ಕೆಲವರು ಕಣ್ಬಿಟ್ಟು ನೋಡ್ತಾ ಇಲ್ಲ ಅಷ್ಟೇ. ಅಂತಹ ಕೆಲವು ಸೂಕ್ಷ್ಮ ವಿಚಾರಗಳು ಈಗ ಬಯಲಾಗಿದೆ. ಹಾಗೂ ಬಹುಶಃ ಇದೇ ಇಷ್ಟು ಸಾಕು ಏನು ಅಂತ ಅರ್ಥ ಮಾಡ್ಕೊಳಕ್ಕೆ. ಆ ರೀತಿಯ ಕೆಲವು ವಿಚಾರಗಳು ನಮ್ಮ ಕಣ್ಣು ಮುಂದೆ ಬಂದಿವೆ, ನೀವು ಗಮನಿಸಿದ್ದೀರಿ. ಆದರೆ ಅದರ ಸೂಕ್ಷ್ಮತೆ ಏನು ಅದನ್ನ ತಿಳಿಸುವಂತ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಹೇಳಿದ್ದೇನೆ ನೇತ್ರಾವತಿ ಸಾಕ್ಷ್ಯ ಅಂತ. ಯಾವುದು ನೇತ್ರಾವತಿ ಸಾಕ್ಷ್ಯ ನಾ ಹೇಳ್ತೀನಿ. ಹಾರ್ಡ್ ಡಿಸ್ಕ್ ದೃಶ್ಯ ಅಥವಾ ಪೆನ್ ಡ್ರೈವ್ ದೃಶ್ಯ ಯಾವುದು, ಆ ದೃಶ್ಯ ಯಾವುದು? ಬಹುಶಃ ನೀವು ಮುಂದೆ ಎಲ್ಲ ನೋಡ್ತೀರಿ, ನಿಮ್ಮ ಕಣ್ಣು ಮುಂದೆಯೂ ಬರುತ್ತೆ, ಬರದೇ ಇರುವಂಥದ್ದಲ್ಲ. ಆದರೆ ಈಗ ಹಿನ್ನೆಲೆಯಲ್ಲಿ ಏನಾಗ್ತಾ ಇದೆ, ತೆರೆ ಹಿಂದೆ ಏನ್ ನಡೀತಾ ಇದೆ ಹಲವರಿಗೆ ಗೊತ್ತಿಲ್ಲ. ಕೆಲವರೆಲ್ಲ ಅರ್ಧ ಸತ್ಯವನ್ನ ಹೇಳ್ತಿದ್ದಾರೆ. ಆದರೆ ನಿಜವಾದ ಸಂಗತಿ ಕನ್ನಡಿಯಾಗಿ ತೋರಿಸುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಬಹುಶಃ ಈಗ ನಡೀತಿರುವಂತ ಬೆಳವಣಿಗೆಯಲ್ಲಿ ನಡೀತಿರುವಂತ ವಿಚಾರಣೆ, ಕಣ್ಣೆದುರು ನಡೀತಾ ಇರುವಂತ ಮಹಜರ್, ಅದರ ಅಸಲಿಯತ್ತೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೀವೆಲ್ಲ ಕಣ್ಣೆದುರು ನೋಡ್ತಾ ಇರುವ ಹಾಗೆಯೇ ಬೆಳವಣಿಗೆಗಳು ಆಗ್ತಾ ಇದೆ. ಎಸ್ ಐ ಟಿ ಈಗ ಚಿನ್ನಯ್ಯನ ವಿಚಾರಣೆ ಮುಗೀತು, ನ್ಯಾಯಾಂಗ ಬಂಧನಕ್ಕೆ ಒಪ್ಸಿದ್ರು. ಮುಗೀತು ಅಂದ್ರೆ ಒಂದ್ ಹಂತದ್ದು, ಮತ್ತೆ ಮುಂದೆ ಇದೆ. ಅವರು ರಿಮಾಂಡ್ ಅರ್ಜಿ ಹಾಕಿ ನ್ಯಾಯಾಲಯದಿಂದ ರಿಮಾಂಡ್ ಆದೇಶವನ್ನು ಪಡೀತಾರೆ, ಚಿನ್ನಯ್ಯನ ಮತ್ತೆ ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಇದೆ. ಅದು ಇರಲಿ ಒಂದ್ ಕಡೆ. ಈಗ ಗಿರೀಶ್ ಮಟ್ಟಣ್ಣವರ್, ಜಯಂತ್, ಅಭಿಷೇಕ್ ಇವ್ರದೆಲ್ಲ ವಿಚಾರಣೆ ನಡೀತಾ ಇದೆಯಲ್ಲ. ಸಿ, ಆ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ಸಂಗತಿಗಳು ನಿಮ್ಮ ಕಣ್ಣೆದುರು ಬಂದಿದೆ. ಮತ್ತೆ ಈಗ ಆಗಿರೋ ಬೆಳವಣಿಗೆ ಏನು? ಜಯಂತರನ್ನು, ಗಿರೀಶ್ ಮಟ್ಟಣ್ಣವರವರನ್ನು ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರುವಂತಹ ಬಂಗ್ಲೆ ಗುಡ್ಡಕ್ಕೆ ಕರೆದುಕೊಂಡು ಹೋಗಿ ತಲೆಬುರುಡೆ ತಂದಂತ ಸ್ಥಳವನ್ನ ಮಹಜರ್ ಮಾಡಿದ್ದಾರೆ ಅನ್ನೋ ಚರ್ಚೆ ಆಯ್ತಲ್ವಾ? ಅಂದ್ರೆ ಈಗ ಇವ್ರದೆಲ್ಲ ವಿಚಾರಣೆ ನಡೀತಾ ಇರುವಂತದ್ದು ಮೂಲ ವಿಚಾರ ಈಗ ಚರ್ಚೆಯಲ್ಲಿರುವಂತದ್ದು ತಲೆಬುರುಡೆಯ ಮೂಲವನ್ನ ಹುಡುಕ್ತಾ ಇದ್ದಾರೆ. ಮೊದಲು ಚಿನ್ನಯ್ಯ ಜಯಂತ್ ಅಂತ ಹೇಳ್ದ, ಜಯಂತ್ ಗಿರೀಶ್ ಮಟ್ಟಣ್ಣವರ್ ಅಂತ ಹೇಳಿದ್ರು, ಗಿರೀಶ್ ಮಟ್ಟಣ್ಣವರ ನಂತರ ವಿಠಲ್ ಗೌಡ ಅಂತ ಬಂತು. ಈಗ ವಿಠಲ್ ಗೌಡ ಹಾಗೂ ಜಯಂತರನ್ನ ಬಂಗ್ಲೆ ಗುಡ್ಡಕ್ಕೆ ಕರೆದುಕೊಂಡು ಹೋಗಿ ಬುರುಡೆ ತಂದಂತ ಸ್ಥಳವನ್ನ ಮಹಜರ್ ಮಾಡಿದ್ದಾರೆ ಅನ್ನುವಂಥ ಚರ್ಚೆ ಅಲ್ವಾ? ಸ್ವಲ್ಪ ಹಿಂದಕ್ಕೆ ಹೋಗಿ ನೀವು ಈಗ ಬರುತ್ತೆ ನೋಡಿ ಪಾಯಿಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಇದು, ನೀವೆಲ್ಲ ಗಮನಿಸಿರೋದೇ. ಆದ್ರೆ ಕೆಲವರೆಲ್ಲ ನೋಡಿ, public memory is very short ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ಇಂಥದ್ದೆಲ್ಲ ಕೆಲವರೆಲ್ಲ ತುಂಬೋದು, ಮರ್ತು ಬಿಡ್ತಾರೆ ಜನ ಬೇಗ. ಏನೇನು ಹೇಳಿದ್ರು ಅನ್ನೋದನ್ನ ಮರ್ತೇ ಬಿಡ್ತಾರೆ. ಏನಂತ ಹೇಳಿದ್ರು? ಈ ತಲೆಬುರುಡೆ ಯಾವುದೋ ಏಜೆಂಟ್ ಡೀಲರ್ ತಂದು ಕೊಟ್ಟಿದ್ದು, ಏಜೆಂಟ್ನಿಂದ ಇವ್ರ ಕೈಗೆ ತಲೆಬುರುಡೆ ಸಿಕ್ತು.
ಹೇಳಿದ್ರಲ್ವಾ, ಇದು ಚರ್ಚೆ ಆಗಿತ್ತಲ್ವಾ, ಬಂದಿತ್ತಲ್ವಾ, ನೀವೆಲ್ಲ ಗಮನಿಸಿದ್ರಿ ಅಲ್ವಾ? ಈಗ ಬರ್ತಿರೋದೇನೋ, ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಬಂಗ್ಲೆ ಗುಡ್ಡದಲ್ಲಿ ತಲೆಬುರುಡೆ ಸ್ಥಳ ಮಹಾಜರ್ ಅಂತೇಳಿ. ಹಾಗಾದ್ರೆ ಏಜೆಂಟ್ ಅಲ್ಲೋದ? ವಿಠ್ಠಲಗೌಡನೇ ತಲೆಬುರುಡೆ ತಂದಿದ್ದು ಅಂತ ಹೇಳ್ತಿದಾರಲ್ಲ, ಏಜೆಂಟ್ ಎಲ್ಲೋದ ಸ್ವಾಮಿ? ಈಗ ಡೀಲರ್ ಎಲ್ಲೋದ? ಸಹಜವಾದ ಪ್ರಶ್ನೆ ಅಲ್ವಾ ಇದು, ಕೇಳ್ಬೇಕಲ್ವಾ ಇದು? ಆಗ್ಲಿ ಹಾಗೆ ಹೇಳ್ದವ್ರಾದ್ರು ಯಾಕೆ ಹಾಗೆ ಹೇಳಿದ್ರು ಹೇಳ್ಬೇಕಲ್ವಾ? ನಂಬರ್ ಒನ್. ಮತ್ತೇನು ಹೇಳಿದ್ರು? ಈ ತಲೆಬುರುಡೆಯನ್ನ ಯಾವುದೋ ಮೆಡಿಕಲ್ ಕಾಲೇಜಿಂದ ತಂದಿರುವಂಥದ್ದು. ಮೆಡಿಕಲ್ ಕಾಲೇಜಿಂದ, ಯಾವ ಮೆಡಿಕಲ್ ಕಾಲೇಜಿಂದ? ಹಾಗಾದ್ರೆ ಈಗ ಬಂಗ್ಲೆ ಗುಡ್ಡದಲ್ಲಿ ತಲೆಬುರುಡೆ ತಂದಂಥ ಸ್ಥಳವನ್ನ ಮಹಜರ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಮೆಡಿಕಲ್ ಕಾಲೇಜಿಂದ ಹೆಂಗ್ ಬರುತ್ತೆ? ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳಿದ್ರು, ಯಾಲ್ ಎಲ್ಲೋ ಎಫ್ ಎಸ್ ಎಲ್, ಯಾರೋ ಎಫ್ ಎಸ್ ಎಲ್ನವರೇ ಕೊಟ್ಟಿರೋದು, ಎಲ್ಲೋ ಎಫ್ ಎಸ್ ಎಲ್ನಿಂದನೇ ತಂದಿದ್ದಾರೆ ಈ ತಲೆಬುರುಡೆನ ಅನ್ನೋದನ್ನೂ ಹೇಳಿದ್ರು ಅಲ್ವಾ? ಹಾಗಾದ್ರೆ ಈಗ ಬಂಗ್ಲೆಗುಡ್ಡದಲ್ಲಿ ಎಫ್ ಎಸ್ ಎಲ್ ಇದೆಯಾ? ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇದೆಯಾ ಎಫ್ ಎಸ್ ಎಲ್? ನೇತ್ರಾವತಿ ನದಿ ಎದುರಿರುವಂತ ಗುಡ್ಡದಲ್ಲಿದೆಯಾ ಎಫ್ ಎಸ್ ಎಲ್? ಅಲ್ಲಿ ಯಾಕೆ ಹೋಗಿ ಮಹಾಜರ್ ಮಾಡ್ತಾರೆ? ಈಗ ಎಲ್ಲ ವರದಿ ಮಾಡ್ತಾ ಇರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಇವೆಲ್ಲ ವಾಸ್ತವ ಅಲ್ವಾ? ಸಹಜವಾದ ಪ್ರಶ್ನೆ ಅಲ್ವಾ ಇವೆಲ್ಲ? ಸಿ, ಅದಕ್ಕೆ ನಾ ಹೇಳಿದ್ದು public memory is very short ಅನ್ನುವಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಇವೆಲ್ಲವನ್ನು ಕೂಡ ತುಂಬುತ್ತವೆ. ಸರಿ, ಈಗ ಈಗೊಂದು ಈಗೊಂದು ಶುರುವಾಗಿದೆ. ಅಲ್ಲಿಗೆ ಹೋದ ನಂತರ ಹೌದು, ವಿಠಲ್ಗೌಡನ್ನು ಜಯಂತರನ್ನು ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಬಂಗ್ಲೆ ಗುಡ್ಡಕ್ಕೆ ಹೋಗಿ ಅಲ್ಲಿ ತಲೆಬುರುಡೆ ಸ್ಥಳದ ಮಹಾಜರು ಮಾಡಿದ್ದಾರೆ ಅನ್ನುವಾಗಲೇ ಈಗ ಹೇಳ್ತಿರೋದೇನಪ್ಪಾ ಅಂದ್ರೆ, ಅದು ಭೂಮಿ ಒಳಗಲ್ಲ, ಭೂಮಿ ಮೇಲೆ ಸಿಕ್ಕಿರುವಂತ ತಲೆಬುರುಡೆ. ಸೊ ಭೂಮಿಯ ಮೇಲ್ಭಾಗವನ್ನು ಮಹಾಜರು ಮಾಡ್ತಿದ್ದಾರೆ ಅಂತ. ಮತ್ತೆ ಭೂಮಿ ಆಳ ಆಳಕ್ಕೆ ಇಳಿದು ಮಹಾಜರು ಮಾಡ್ತಾರ? ಸಿ, ಆಳಕ್ಕೆ ಇಳಿದು ಏನು ಮಾಡಬೇಕು? ಮೊದಲ ಹಂತದಲ್ಲಿ ಮಾಡಿದ್ದಾರೆ. ಈಗ ಮತ್ತದನ್ನು ಮಾಡಬೇಕು ಅಂದ್ರೆ ಮುಂದಿನ ಹಂತದಲ್ಲಿ ಮಾಡ್ಬೋದು. ಈಗ ಮಹಾಜರ್ ಅಂತ ಮಾಡುವಾಗ ಸ್ಥಳ ಮಹಾಜರ್ ಮಾಡೋದು, ಈ ಸ್ಥಳ ಅಂತೇಳಿ ಗುರುತು ಮಾಡಿ ಅಲ್ಲಿಯ ಎಲ್ಲ ಪರಿಶೀಲನೆಯನ್ನು ಮಾಡಿ ಆ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡುವಂಥ ಕೆಲಸ ಮಾಡೋದು. ಸೊ ಈಗ ಹಾಗಾದರೆ ಅದು ಭೂಮಿಯ ಮೇಲೆ ಸಿಕ್ಕಂಥ ತಲೆಬುರುಡೆಯೋ ಅಥವಾ ಭೂಮಿಯ ಒಳಗೆ ಸಿಕ್ಕಂಥ ತಲೆಬುರುಡೆಯೋ ಅದು ಗೊತ್ತಾಗಬೇಕಲ್ವ? ಅದನ್ನು ಹೇಳಬೇಕಾಗಿರೋದು ಯಾರು? ಎಸ್ ಐ ಟಿ ಅಧಿಕಾರಿಗಳು. ನೋಡಿ, ನೇತ್ರಾವತಿ ನದಿಯೇ ಸಾಕ್ಷಿಯಾಗಿ ನಿಂತಿದೆ ಅಲ್ಲಿ. ನೇತ್ರಾವತಿ ಸ್ನಾನಘಟ್ಟದ ಸಮೀಪವೇ ಈ ಮಹಾಜರೆಲ್ಲ ನಡೀತಾ ಇದೆ ಅಂದಮೇಲೆ ನೇತ್ರಾವತಿ ನದಿಯೇ ಸಾಕ್ಷಿಯಾಗಿ ನಿಂತಿದೆ. ಈಗ ಎಸ್ ಐ ಟಿ ಅಧಿಕಾರಿಗಳು ವರದಿಯನ್ನು ಕೊಡ್ತಾರೆ. ನಿಮಗೆ ಗೊತ್ತಿರಲಿ, ಆರಂಭದಿಂದಲೂ ಕೂಡ ಅವರು ಪ್ರತಿಯೊಂದು ಹಂತವನ್ನು ಕೂಡ ಅಗಿಯುವಾಗಲೂ ಕೂಡ, ಆ ನಂತರವೂ ಕೂಡ, ಎಫ್ ಎಸ್ ಎಲ್ಗೆ ಕಳಿಸುವಾಗಲೂ ಕೂಡ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಕೂಡ ರೆಕಾರ್ಡ್ ಆಗಿದೆ, ಪ್ರತಿಯೊಂದನ್ನು ಕೂಡ ಚಿತ್ರೀಕರಣ ಮಾಡಿಟ್ಕೊಂಡಿದ್ದಾರೆ.
C S I T report ಜೊತೆ ಕೇವಲ ಲಿಖಿತವಾದ ವರದಿಯನ್ನಷ್ಟೇ ಕೊಡೋದಿಲ್ಲ ಅವರು, ಈ ಎಲ್ಲ ದೃಶ್ಯಗಳನ್ನು ಕೂಡ ಆರಂಭದಿಂದಲೂ ಕೂಡ, ಅದು ಚಿನ್ನಯ್ಯನ ವಿಚಾರಣೆ ಮಾಡಿರುವಂಥದ್ದಾಗಿರ್ಬೋದು, ಅದಾದ ನಂತರ ಅಲ್ಲಿ ಹೋಗಿ ಹದಿಮೂರು ಪಾಯಿಂಟ್ಗಳನ್ನ ಗುರುತು ಮಾಡಿದ್ದು, ಅದಾದ ನಂತರ ಆ ಸ್ಥಾನ ಸ್ನಾನಘಟ್ಟದ ಸ್ಥಳಗಳನ್ನೆಲ್ಲ ಹದಿಮೂರು ಪಾಯಿಂಟನ್ನು ಕೂಡ ಅಗ್ದದ್ದು, ಬಂಗ್ಲಾ ಗುಡ್ಡದ ಮೇಲೆ ಹೋಗಿ ಅಲ್ಲಿ ಅಸ್ಥಿಪಂಜರವನ್ನು ವಶಕ್ಕೆ ತೆಗೆದುಕೊಂಡಿದ್ದು, ಎಲ್ಲವನ್ನೂ ಕೂಡ ಚಿತ್ರೀಕರಣ ಮಾಡಿದಾರಲ್ಲ, ಆ ದೃಶ್ಯಗಳನ್ನು ಕೂಡ ಹಾರ್ಡ್ ಡಿಸ್ಕ್ನಲ್ಲಿ ಅಥವಾ ಹಲವು ಪೆನ್ಡ್ರೈವ್ಗಳಲ್ಲಿ, ಬಹುತೇಕ ಹಾರ್ಡ್ ಡಿಸ್ಕ್ನಲ್ಲಿ ಅದನ್ನ ನ್ಯಾಯಾಲಯಕ್ಕೂ ಒಪ್ಪಿಸ್ತಾರೆ. ಆ ದೃಶ್ಯಗಳು ಕೂಡ ಹಾರ್ಡ್ ಡಿಸ್ಕ್ನ ಮೂಲಕ ನ್ಯಾಯಾಧೀಶರ ಕೈ ತಲುಪುತ್ತೆ. ಅದೇ ಹೇಳಿದ್ ನಾನು, ಯಾವುದನ್ನು ಕೂಡ ಯಾರು ಇಲ್ಲಿ ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತಲೆಬುರುಡೆ ಭೂಮಿಯ ಮೇಲೆ ಸಿಕ್ಕಿರೋದು ಅಂತಾನೂ ಹೇಳ್ಬೋದು, ಮತ್ತೊಂದು ಹೇಳ್ಬೋದು, ಎಫ್ ಎಸ್ ಎಲ್ ಇಂದ ತಂದಿದ್ದು ಅಂತಾನೂ ಹೇಳ್ಬೋದು, ಮೆಡಿಕಲ್ ಕಾಲೇಜಿಂದ ತಂದಿದ್ದು ಅಂತಾನೂ ಹೇಳ್ಬೋದು, ಏಜೆಂಟ್ ಡೀಲರ್ ಮೂಲಕ ತರಿಸಿದ್ದು ಅಂತಾನೂ ಹೇಳ್ಬೋದು. ಆದ್ರೆ ಎಸ್ ಐ ಟಿ ವರದಿ ಕೊಟ್ಟಾಗ, ಆ ದೃಶ್ಯಗಳನ್ನು ಹಾರ್ಡ್ ಡಿಸ್ಕ್ ಮೂಲಕ ಕೊಟ್ಟಾಗ ಆಗ ಸತ್ಯ ಬಯಲಾಗೇ ಆಗುತ್ತೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ ನೋಡಿ, ಎಸ್ ಐ ಟಿ ವರದಿ ಬರುವವರೆಗೂ ಕೂಡ ಕಾಯಿರಿ, ಅದು ಎಲ್ಲ ಸತ್ಯವನ್ನು ಬಿಚ್ಚಿಡುತ್ತೆ, ಪ್ರತಿಯೊಂದನ್ನು ಕೂಡ. ಬಹುಶಃ ಆ ಎಸ್ ಐ ಟಿ ವರದಿ ಬಂದಾಗ ನಾನಂತೂ ಅದರ ಪ್ರತಿ ಪುಟವನ್ನ, ಪ್ರತಿ ಪ್ಯಾರ, ಪ್ರತಿ ವಾಕ್ಯ, ಪ್ರತಿ ಪದ, ಪ್ರತಿ ಅಕ್ಷರವನ್ನು ನಿಮಗೆ ವಿವರಿಸಿ ಹೇಳ್ತೀನಿ. ಯಾಕಂದ್ರೆ ಅದೇ ಅಂತಿಮವಾಗಿ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರುವಂತ ಸತ್ಯ ಅದರಿಂದನೇ ಗೊತ್ತಾಗ್ಬೇಕು, ಅದೇ ನ್ಯಾಯವನ್ನು ಕೊಡಬೇಕಾಗಿದೆ. ಅದು ನ್ಯಾಯಾಲಯಕ್ಕೆ ಹೋಗುತ್ತೆ, ಅಂತಿಮವಾಗಿ ನ್ಯಾಯಾಲಯದ ತೀರ್ಪು ಕೂಡ ಬರುತ್ತೆ. ಆದರೆ ಈ ನಡುವೆ ಹೇಗೆಲ್ಲ ಈ ಪ್ರಕರಣವನ್ನ, ಅದರ ವಿಚಾರಣೆಯನ್ನ ಹಾಗೂ ತಮಗೆ ಬೇಕಾದ ಹಾಗೆ ಬಣ್ಣ ಕಟ್ಟಿ, ಅಂದರೆ ಕೆಲವರು ತಿರುಚುವಂಥ ಪ್ರಯತ್ನವನ್ನು ಹೇಗೆಲ್ಲ ಮಾಡಿದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಕಣ್ಣೆದುರಿನ ಸಾಕ್ಷಿ. ಸಿ ಅಂತಿಮವಾಗಿ ಸತ್ಯ ತಿಳಿಯಬೇಕು, ನ್ಯಾಯ ಸಿಗಬೇಕು ಅಲ್ವಾ? ನೀವು ಕೂಡ ಕಾಯ್ತಿರೋದು ಅದನ್ನೇ ಅಲ್ವಾ? ಸತ್ಯ ಗೊತ್ತಾಗಬೇಕು ಅಲ್ವಾ? ನ್ಯಾಯ ಸಿಗಬೇಕು ಅಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.